ನಮ್ ತಂಗಿ ಎಷ್ಟು ಮುದ್ದ ಕಾಣ್ತಾ ಇದ್ದಾಳೆ ಅಲ್ವಣ?
ಓ ನಿಜ
ಏನೋ ಒಂದು ಗುಟ್ಟಿನ ವಿಷಯ ಹೇಳ್ಬೇಕು ಅಂದಲ್ಲ, ಹೇಳ.
ಹೇಳಪ್ಪ.
ಇಂದು ನನ್ನ ಪ್ರಾಣ ಸ್ನೇಹಿತ ಚಂದ್ರು ನನ್ನ ತಂಗಿ ನೋಡಕ್ ಬರ್ತಾ ಇದ್ದಾನಣ್ಣ, ಅದೇ ಗುಟ್ಟಿನ ವಿಷಯ.
ಹೌದಾ?
ನೋಡಲ್ಲಿ ಮುಖದಲ್ಲಿ ಎಂತ ನಾಚಿಕೆ.
ಹಲೋ ಅಶೋಕ್.
ಓ ಬಾರ ಚಂದ್ರು, ಇವಾಗ ತಾನೇ ನಿನ್ ಬಗ್ಗೆನೇ ಮಾತಾಡ್ತಾ ಇದ್ದೆ. ಅಣ್ಣ, ಇವನೇ ನನ್ನ ಫ್ರೆಂಡು ಚಂದ್ರು ಅಂತ, ಹಿರೇಕಣ್ಣ ನಮ್ಮ ಅಣ್ಣ ಧರ್ಮಣ್ಣ.
ಹಾ
ನಮಸ್ಕಾರ ಅಣ್ಣ.
ಆ ಚಂದ್ರು ನೋಡಪ್ಪ, ಈಗ ತಾನೇ ನಮ್ಮ ಅಶೋಕ ವಿದ್ಯಾಭ್ಯಾಸ ಮುಗಿಸಿ ಪದವೀಧರ ಆದ. ಅವನು ಮುಂದಕ್ಕೆ ನೌಕರಿ ಸೇಗೋ ಸೇರುವಂತ ಅವಶ್ಯಕತೆ ಏನಿಲ್ಲ. ನಿಭಾಯಿಸಲಾಗದೇ ಇರೋಷ್ಟು ಇಷ್ಟೊಂದು ಆಸ್ತಿ ಇರ್ಬೇಕಾದ್ರೆ ಅವನಿಗೆ ನೌಕರಿ ಅವಶ್ಯಕತೆ ಏನಿದೆ? ಆ ಅಂದಾಗೆ ಚಂದ್ರು, ನೀನು ನೌಕರಿ ಸೇರ್ಬೇಕು ಅಂತ ಇದೆಯಲ್ವಾ?
ನೌಕರಿ ಎಲ್ಲಿ ಧರ್ಮಣ್ಣನವರೇ ನೌಕರಿ? ಲಂಚ ಎಂಬ ಚಕ್ರದಲ್ಲಿ ನಮ್ಮ ಸಮಾಜ ಸಿಕ್ಕಿ ನರಳುತ್ತಿರುವಾಗ ನನ್ನಂತ ಬಡವನಿಗೆ ನೌಕರಿ ಕನ್ಸಿನ ಮಾತು. ಒಬ್ಬ ಚಿಕ್ಕ ಗುಮಾಸ್ತನಿಂದ ಹಿಡಿದು ದೊಡ್ಡ ದೊಡ್ಡ ಮಂತ್ರಿಗಳವರೆಗೂ ಲಂಚ ಎಂಬ ಹೆಸರಲ್ಲಿ ಇಡೀ ದೇಶನೇ ಕಿತ್ತಿಂತಿರ್ಬೇಕಾರೆ ನನ್ನಂತ ಬಡ ವಿದ್ಯಾವಂತನಿಗೆ ಎಲ್ಲಿ ನೌಕರಿ?
ಅದು ನಿಜನೇ ಕಣೋ, ಬಡವರಿಗೆ ಕೆಲಸ ಎಂಬುದು ಬೆಳಕು ಕೊಡದ ನೇಸರಿನಂತೆ. ಕಷ್ಟಪಟ್ಟು ವಿದ್ಯೆ ಕಲಿತರು ಕೆಲಸ ಸಿಗದವರ ಪಾಡೇನು.
ಈ ಭೂಮಿ ಮೇಲೆ ಹುಡ್ಸಿದ್ದವ್ರು ಉಲ್ಮೇಸ್ತನ. ಆದ್ರೆ ಅಶೋಕ್, ನೀನ್ ನಿಜವಾಗ್ಲೂ ಪುಣ್ಯವಂತ ಕಣೋ. ಯಾಕೆಂದ್ರೆ ಈ ದೇವ ಮಂದಿರದಲ್ಲಿ ದೇವರಂತ ಅಣ್ಣನನ್ನು ಪಡೆದು ನನ್ನಂತ ಬಡವನಿಗೆ ಸಹಾಯ ಮಾಡಿ ವಿದ್ಯಾವಂತನಾಗಿ ಮಾಡಿದೆ. ನೀನೇ ನನ್ನ ಪಾಲಿನ ದೇವರು ಕಣೋ.
ಸಾಕಪ್ಪ ಸಾಕು, ನಿಲ್ಲಿಸು. ನಿನ್ನ ಹೊಗಳಿಕೆ ಮಾತಿನಿಂದ ನನ್ನನ್ನು ಶಿಖರ್ ಕೇಳಿಸ್ಬೇಡ. ಅಣ್ಣ, ಇವರ ತಂದೆ ತಾಯಿ ಯಾವ್ದೋ ಅಪಘಾತದಲ್ಲಿ ತೀರೋದ್ರಣ್ಣ.
ಹಾ ಹೇಳು ಅಶೋಕ್. ಹಾ
ಅಂದು ಒಂದು ದಿನ ನಾವು ಕಾಲೇಜಿಂದ ಪಿಕ್ನಿಕ್ ಹೋಗಿದ್ದು. ಅವಾಗ ನಮ್ಗೆ ಹೊಳೆಯಲ್ಲಿ ಈಜು ಬರ್ದೆ ಪ್ರಾಣ ಅಪಾಯದಲ್ಲಿದ್ದಾಗ ನನ್ನ ಪ್ರಾಣ ಉಳಿಸಿದ ಪುಣ್ಯ ಪುರುಷ ಅಣ್ಣ ಇವನು.
ಓ
ಇಂದು ಪೊಲೀಸ್ ಟ್ರೈನಿಂಗ್ ಕೂಡ ಆಗಿದೆ. ಅದಕ್ಕೆ ಇವನೊಂದು ಪೊಲೀಸ್ ಕೆಲಸ ಕೊಡ್ಸಿ ನಮ್ಮ ಮುದ್ದಾದ ತಂಗಿನ ಇವನ್ಗೆ ದಾರಿ ಎರೆದು ಕೊಟ್ಟು ಈ ಮಹಾಮಂದಿರಕ್ಕೆ ಅಳಿನಾಗ್ ಮಾಡ್ಕೊಳ್ಳೋಣ ಅಂತ ಇದೀನಿ ಅಣ್ಣ.
ಮಿತ್ರ, ಈ ಅನಾಥನಿಗೆ ಅಷ್ಟೊಂದು ಅದೃಷ್ಟ ಬೇಡ.
ಆ ಚಂದ್ರು, ನೀನ್ ತುಂಬಾ ಒಳ್ಳೆ ಹುಡುಗ. ಅಂದ ಹಾಗೆ ನಿನ್ನ ನೌಕರಿಗೆ ಬಂದಿರುವಂತ ಬಿಕ್ಕಟ್ಟನ್ನ ಬಗೆಹರಿಸಿ ನಿನಗೆ ಒಂದು ಒಳ್ಳೆ ನೌಕರಿನ ಕೊಡಿಸಿ ನಿನ್ನನ್ನ ಈ ಮನೆಯ ಮಹಾಮನೆಯ ಅಳಿಯನನ್ನಾಗಿ ಮಾಡ್ಬೇಕು ಅಂತ ತೀರ್ಮಾನ ಮಾಡ್ಕೊಂಡಿದ್ದೀನಿ ಕಣಪ್ಪ. ಅಶೋಕ್, ಚಂದ್ರುಗೆ ಏನ್ ಬೇಕೋ ಎಲ್ಲ ಸಹಾಯ ಮಾಡು, ಹಣಕಾಸಿನ ವ್ಯವಸ್ಥೆ ಸಹಿತ.
ಅಣ್ಣ ಸರಿ ಅಣ್ಣ,
ಅಂದಾಗೆ ಚಂದ್ರು ಮತ್ತು ಅಶೋಕ್ ಯಾವಾಗ್ಲೂ ಇದೇ ತರ ಸ್ನೇಹಿತರಾಗಿ ಚೆನ್ನಾಗಿರ್ಬೇಕು ನೀವು.
ಸರಿ ಅಣ್ಣ.
ಚಂದ್ರು ಬಂದಿದ್ಯಾ, ಊಟ ಮಾಡ್ಕೋ, ಚೆನ್ನಾಗಿ ಆರಾಮಾಗಿದ್ದು ಅಶೋಕ್ ಜೊತೆ ಇದ್ದು ಬರ್ತೀನಿ ನಾನು, ಕೆಲಸ ಇದೆ, ಬರ್ಲಪ್ಪ. ಅಶೋಕ್ ನೋಡ್ಕೊಪ್ಪ.
ಅಣ್ಣ ನಾವು ಸರಿ ಅಣ್ಣ, ಹೋಗಿ ಬರೋಣ. ತಂಗಿ ಸೀತಾ, ಕಾಫಿ ತಗೊಂಡ್ ಬರಮ್ಮ. ಬರೋ ಕುಂತ್ಕೊಂಡು. ಚಂದ್ರು, ನನ್ ತಂಗಿ ಮಾಡಿರುವ ಕಾಫಿ ಹೇಗಿದೆ?
Ashok, coffee very nice.
Chandru, ನನ್ ತಂಗಿ ಕಾಫಿ ಅಷ್ಟೇ ಅಲ್ಲ, ಅಡಿಗೆ ಮಾಡುವುದ್ರಲ್ಲೂ ಎತ್ತಿದ ಕೈ.
ನಿಮ್ದು ನಿಮ್ದು ಸಾಕು ಹೊಗಳಿಕೆ ಮಾಡು.
ಹ್ಮ್ ನಿಲ್ಲಿಸ್ಕೊಡಮ್ಮ.
ಅಣ್ಣ ಸಾಕ್ ಮಾಡೋಣ ನನ್ನ ಹೊಗಳಿಕೆ ಮಾತು. ಹೆಣ್ಮಕ್ಳಾಗಿ ಹುಟ್ಟೋದ್ಮೇಲೆ ಅಡ್ಗೆನ ಕಾಫಿ ತಿಂಡಿನ ಮಾಡೋದು ದೊಡ್ಡ ಮಾತಾ? ಅಷ್ಟು ಮಾಡಿಲ್ಲ ಅಂದ್ರೆ ಹೇಗೆ ಹೇಳು? ನಿಂದ್ ಯಾವಾಗ್ಲೂ ಬರೀ ಹೊಗಳಿಕೆನೆ.
ಚಂದ್ರು,
ಏನ್ ಮಿತ್ರ
ನನ್ ತಂಗಿ ಬಹಳ ತುಂಟಿ. ಅಮ್ಮನವ್ರೆ, ಚಂದ್ರು ಬಹಳ ದೂರದಿಂದ ಬಂದಿದ್ದಾನೆ, ಅವನ್ಗೆ ಹೊಟ್ಟೆ ಹಸುವಾಗಿರ್ಬೋದು. ಊಟಕ್ಕೆ ಏನಾದ್ರು ಸಿದ್ಧತೆ ಮಾಡಮ್ಮ. ಅವ್ರನ್ನು ಕರ್ಕೊಂಡು ಬನ್ನಿ. ಅವರು ಅವರು ಅಂದ್ರೆ ಯಾರು? ಓಹೋ, ಇವ್ರೇನಾ? ಇವ್ರೇ, ಬನ್ನಿ ಹೋಗೋಣ.
ನಡ್ರಿ ಇವ್ರೆ. ಈ ಸಾಂಗ್ ಅಲ್ವಾ ಫಸ್ಟ್ ಅದು? ಈ ಸಾಂಗ್ ಅಲ್ವಾ? ಏನ್ ಹೇಳಿ
ಚಂದ್ರು ಚಂದ್ರು ನಿಂತ್ಕೊಳ್ಳಿ, ಅಷ್ಟು ಅರ್ಜೆಂಟ್ ಹೋಗಕ್ಕೆ ಕೇಳಿಸ್ತಾ ಇಲ್ವಾ?
ಹೇಳಿ ಹೇಳಿ. ಕೇಳಿಸ್ತಾ ಇಲ್ಲ, ಈಗ ಕೇಳಿಸ್ತಿದೆ.
ಊಟ ಚೆನ್ನಾಗಿತ್ತಾ?
ಊಟ ಏನ್ ಸೂಪರ್ ಆಗಿತ್ತು, ನೀವು ಸೂಪರ್ ಆಗಿದ್ದೀರಾ.
ಹಾ,
ಇರ್ಲಿ, ಸಾಂಗ್ ಹಾಕ್ಸೋಣ.
ನಿಮ್ಮ ಅಣ್ಣಂದ್ರ ಮಾತಿಗೆ ಒಪ್ಕೊಂಡಿದ್ಯಾ?
ಅದು ನೆಕ್ಸ್ಟ್ ಏನು ಬರೋದು ಅದು. ನಿಮ್ಮ ಅಣ್ಣಂದ್ರ ಮಾತು ಒಪ್ಕೊಂಡಿದ್ಯಾ ಸೀತಾ ನೀನು?
ಹಾಗೇನಿಲ್ಲ ಚಂದ್ರು, ನನಗೆ ನಮ್ಮ ಅಣ್ಣಂದ್ರೆ ಇಲ್ಲ. ಅವ್ರ ಮಾತುಗೊಪ್ಪಿ ನಿಮ್ಮನ್ನ ನೆಚ್ಚಿ ನಾನು ಕೈ ಹಿಡೋದಕ್ಕೆ ಪುಣ್ಯ ಮಾಡಿದ್ದೆ ಅಲ್ವಾ?
ಹ್ಮ್ ನಿನ್ ಮದುವೆ ಆಯ್ತಾ? ನಾನು ಪುಣ್ಯ ಮಾಡಿದ್ದೀನಿ. ಸಾಂಗ್ ಇದೆ.